ಮೊದಲನೇದಾಗಿ ಗುರಿ ಹಿರಿಯರಿಗೆಲ್ಲರಿಗೂ ನಮಸ್ಕಾರ. ಉಪ್ಪಿ ಸರ್ ನಮಸ್ತೆ, ಅವಿನಾಶ್ ಸರ್ ನಮಸ್ತೆ, Ravi sir thank you. I am God ಬಗ್ಗೆ ಮಾತಾಡಬೇಕಾದ್ರೆ I am god ಅಂತ ಮೇಡಮ್ ಹೇಳ್ದಂಗೆ ಇನ್ನೂ ಈ ಟೈಟ್ಲಿಗೆ ಉಪ್ಪಿ ಸರ್ ಕನೆಕ್ಷನ್ ಇದೆ. ಯಾಕಂದರೆ I am God, God is great ಅಂತ ಸರ್ ಅವಾಗ ಹೇಳಿದ್ರು, ಅದನ್ನು ನೋಡ್ಕೊಂಡು ನಾವು ಸಿನಿಮಾಗೆ ಬಂದವರು. ವೆರಿ ಥ್ಯಾಂಕ್ಫುಲ್ ಸರ್, ನೀವು ನಮ್ಮ ಸಿನಿಮಾಗೆ ಬಂದಿದ್ದೀರಾ ಟ್ರೈಲರ್ ಲಾಂಚ್ಗೆ, ವೆರಿ ಥ್ಯಾಂಕ್ಫುಲ್. ಆ್ಯಂಡ್ ರವಿ ಸರ್ ಬಗ್ಗೆ ಹೇಳೋದಾದರೆ ತುಂಬ ಪರ್ಫೆಕ್ಷನ್ ಕೆಲಸ ಮಾಡ್ತಾರೆ. ಅಂದರೆ ನಾನೊಂದಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದಾಗ ರವಿ ಸರ್ದು ಕೆಲಸಗಳು ನೋಡಿದಾಗ ಅಡ್ಜಸ್ಟ್ಮೆಂಟಿಗೆ ಕೆಲಸ ಮಾಡಲ್ಲ, ಭಾಳ ಪರ್ಫೆಕ್ಷನ್ ಟೈಮ್ ಆದರೂ ಕೂಡ ಇಲ್ಲ, ಇನ್ನೂ ಏನೋ ಟ್ರೈ ಮಾಡೋಣ, ಇನ್ನೂ ಏನೋ ಬೆಟರಾಗಿ ಕೆಲಸ ಮಾಡ್ಬೋದು ಅಂತ ಮಾಡಿದರೆ. Thank you sir, ನನಗೆ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಕೊಟ್ಟು ಕಾಸ್ಟ್ ಮಾಡೋದಕ್ಕೆ ತುಂಬ thank you. All the best to I am God sir. ಎಲ್ಲರಿಗೂ ಒಳ್ಳೇದಾಗಲಿ, ನಿಮ್ಗೆ ಒಳ್ಳೇದಾದ್ರೆ ನನಗೂ ಒಂದಷ್ಟು ಒಳ್ಳೇದಾಗುತ್ತೆ. ಯಾಕಂದರೆ ಅದೊಂದು ಫುಡ್ ಚೈನ್ ಇದ್ದಂಗೆ, ಈಗ ಒಂದು ಸಿನಿಮಾಗೆ ನೀವು ಮತ್ತೆ ಒಂದು ಸಿನಿಮಾಗಳು ಮಾಡ್ತೀರಾ, ನಮ್ಮಂಥ ಒಂದಷ್ಟು ಹೊಸ ಕಲಾವಿದರ ಕೆಲಸಗಳು ಸಿಗುತ್ತೆ. All the best to I am God sir.
ನಾಯಕಿಯ ತಂದೆ ಪಾತ್ರ ಮಾಡಿದ್ದೀನಿ. ಒಂದು ಒಳ್ಳೆಯ ಅನುಭವ. ರವಿ ಗೌಡ ಅವರು ಭಾಳ ಕಾಂಪ್ರಮೈಸ್ ಆಗದೆ ಈ ಸಿನಿಮಾನ ಮಾಡಿದ್ದಾರೆ. ಇದು ಮೊದಲನೇ ಸಾರಿ ನಿರ್ದೇಶನ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ಅನಿಸ್ತಾ ಇಲ್ಲ. ಭಾಳ ಚೆನ್ನಾಗಿ ಮಾಡಿದ್ರು. ಮತ್ತು ಎಲ್ಲರನ್ನೂ ಭಾಳ ಸಿನಿಮಾ ಮಾಡೋದು ಒಂದೇ ಅಲ್ಲ, ಕಲಾವಿದರನ್ನ ಭಾಳ ಚೆನ್ನಾಗಿ ನೋಡಿಕೊಂಡ್ರು ಕೂಡ ಭಾಳ ಸಂತೋಷ ಆಯಿತು. ಮತ್ತು ಉಪೇಂದ್ರ ಸರ್ ಅವ್ರ ಬಗ್ಗೆ ನಾನು ಏನು ಹೇಳಿ, ಮೂರು ಜನ್ರೇಷನ್ಗೆ ಇನ್ಸ್ಪಿರೇಷನ್ ಅವರು. ಹಿಂದಿನ ಜನ್ರೇಷನ್ಗೆ, ಇವತ್ತಿನ ಜನ್ರೇಷನ್ಗೆ, ಮುಂದಿನ ಜನ್ರೇಷನ್ಗೆ, ಮೂರು ಜನ್ರೇಷನ್ಗೆ ಇನ್ಸ್ಪೈರ್ ಮಾಡಿದ್ರು. ಯಾಕಂದರೆ ರಜನಿಕಾಂತ್ ಅವರು ಹೇಳ್ತಾರೆ, ಲೋಕೇಶ್ ಕನಕರಾಜ್ ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ. ಹಾಗಾಗಿ ನಿಜವಾಗ್ಲೂ we are all very proud of Upendra sir, because ಇಷ್ಟು ಜನಕ್ಕೆ ಒಂದು ಇನ್ಸ್ಪೈರ್ ಮಾಡುವಂಥ ವ್ಯಕ್ತಿತ್ವ, ಅವರ ನಿರ್ದೇಶನ, ಅವರ ನಟನೆ ಆಗಲಿ, ನಮಗೆಲ್ಲರಿಗೂ ಕನ್ನಡಿಗರಾಗಿ ನಮಗೆಲ್ಲ ತುಂಬ ಹೆಮ್ಮೆ. ನಾನು ಸಾರ್ ಜೊತೆ ಇವಾಗ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೆ ಸಿನಿಮಾದಲ್ಲಿ, ಹಾಗೆ ಅವ್ರ ಜೊತೆ ಬಂದಿದ್ದೀನಿ. It's a privilege to be here and I wish the team all the very best. Thank you.
ಎಲ್ಲರಿಗೂ ನಮಸ್ಕಾರ. Hello uncle, hello aunty, hello Avinash sir, hello Uppi sir, Ravi sir and everybody present here. I'm so sorry, I'm so nervous today. Today is a very, very, very special day for me. Let me be frank. Today I saw myself for the first time on the big screen, and it was an emotional moment for me, and it was surreal. So I don't know how to express this in words, but I'm just feeling it. And Ravi sir plus our direction team, that is equivalent to perfectionist. These guys are amazing. Love you, sir. Love you to the whole team.
It's okay, ಆರಾಮಾಗಿ ಮಾತಾಡಿ. About your role in the movie.
Yeah, thank you to my mom and dad, and thank you everybody. And yeah, that's it. Thank you so much.
Thank you, thank you. Okay, ಮತ್ತೆ ಕರಿತೀನಿ ವಿಜೇತ ಅವ್ರನ್ನ ಪೂರ್ತಿ ಟೀಮ್ ಜೊತೆ.
ಇಲ್ಲಿ ಬಂದಿರೋ ಎಲ್ಲ ಸ್ನೇಹಿತರು, ನಮ್ಮ ಟೀಮ್ ಇರ್ಬೋದು, ಎಲ್ರಿಗೂ ತುಂಬ thanks. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಾನು ಎಲ್ರಿಗೂ ಹೆಸರು ಹೇಳೋಕೆ ಹೋಗಲ್ಲ, ಬಟ್ ಎಲ್ರಿಗೂ ಗೊತ್ತು ನೀವೆಲ್ಲ ಇಲ್ಲಿದ್ದೀರಾ. ಆ್ಯಂಡ್ ಒಂದ್ಸಲಿ ಇಲ್ಲಿದ್ದರೆ ಅಲ್ಲಿ ಒಂದು ಡೈಲಾಗ್ ಹಾಕ್ಬಿಟ್ಟಿದ್ದೀನಿ ನಾನು, ಒಂದ್ಸಲಿ ಅವ್ರು ನನ್ನವರು ಅಂದರೆ ಮುಗೀತಂತ, ಅದಂಗೆ. ಸೊ ನಾನು ಎಲ್ರಿಗೂ ಹೆಸರು ತಗೊಳಕ್ಕೆ ಹೋಗಲ್ಲ. Thank you so much ಎಲ್ರಿಗೂ. ಎರಡು ಹೆಸರು ನಾನು ಮರೆಯೋಕ್ಕಾಗಲ್ಲ, ನಮ್ಮ ಅಪ್ಪ ಅಮ್ಮ. ಯಾರು ನನ್ನ ನಂಬ್ತಾರೋ ಬಿಡ್ತಾರೋ, ಆ್ಯಂಡ್ ನನ್ನನ್ನು ಸಾಕೋದು ಅಷ್ಟು ಸುಲಭ ಅಲ್ಲ, ಅದು ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಸೊ thank you, ನನ್ನನ್ನು ಸಾಕಿ ತಡ್ಕೊಂಡು thanks ಹೇಳಿದ್ರೆ ತುಂಬ ಚಿಕ್ಕದಾಗ್ಬಿಡುತ್ತೆ. ಒಂದು ಹೇಳ್ತೀನಿ, ಇಂಥ ತಂದೆ ತಾಯಿ ನನಗೆ ಸಿಕ್ಕಿದ್ದು ನನ್ನ ಅದೃಷ್ಟ, ಅಷ್ಟು ಹೇಳಬಲ್ಲೆ. ಇಲ್ಲಿ ಏನಾದ್ರು ಮರ್ತಿನ ಯೋಚಿಸ್ತಾ ಇದ್ದೀನಿ. ನಾನು ಸಿನಿಮಾ ಬಂದು ನೋಡಿ, ನಾವು ಕಷ್ಟಪಟ್ಟು ಮಾಡಿಬಿಟ್ಟಿದ್ದೀವಿ, ಕಷ್ಟಪಟ್ಟು ಮಾಡ್ಬಿಟ್ಟಿದ್ದೀವಿ ಅಂತ ಚೆನ್ನಾಗಿದೆ ಅಂದರೂ ನೀವು ಬಂದು ಕಷ್ಟಪಟ್ಟು ನೋಡಿ ಅಂತ ನಾನು ಹೇಳಲ್ಲ. ಆ್ಯಂಡ್ ಇದೇ ವೇದಿಕೆ ಮೇಲೆ ಸುಮಾರು ಜನ ಲಾಂಚ್ ಇವೆಂಟಲ್ಲೆಲ್ಲ ನಾವು ಅದು ಮಾಡಿದ್ದೀವಿ ಇದು ಮಾಡಿದ್ದೀವಿ ಅಂತ ಏನೇನೋ ಹೇಳ್ತಾರೆ. ಸೊ ನಾನು ಸಿನಿಮಾ ವಾಪಸ್ ಒಳಗೋಗಿ ನೋಡಿದಾಗ ಅಲ್ಲಿ ಏನೂ ಇರಲ್ಲ ಎಷ್ಟೋ ಸಲ. ಸೊ ನಾನು ನನ್ನ ಸಿನಿಮಾ ಬಗ್ಗೆ ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ನಿಮ್ಮಲ್ಲಿ ನನಗಿರೋದು ಒಂದೇ ವಿನಂತಿ, 7ನೇ ತಾರೀಕು ಸಿನಿಮಾ ರಿಲೀಸ್ ಆದಾಗ ನಿಮ್ಮ ಗ್ರೂಪಲ್ಲಿ ಎಲ್ಲರೂ ಯಾರಾದರೂ ಒಬ್ಬನಾರು ಇದ್ದೇ ಇರ್ತಾನೆ, ಶುಕ್ರವಾರ ಆದರೆ ಒಂದು ಕನ್ನಡ ಸಿನಿಮಾ ನೋಡಬೇಕು ಅಂದ್ಕೊಳ್ಳೋನು, ನೋಡೋನು, ಅವನನ್ನು ನೀವು 7ನೇ ತಾರೀಕು ಕಾಲ್ ಮಾಡಿ ಸಿನಿಮಾ ಹೇಗಿದೆ ಅಂತ ಕೇಳಿ ಸಾಕು. ಅವ್ರು ಚೆನ್ನಾಗಿದೆ ಅಂದರೆ ನೀವು ಸಿನಿಮಾಗೆ ಹೋಗಿ. ನನ್ನ ರಿಕ್ವೆಸ್ಟ್ ಒಂದೇ, 7ನೇ ತಾರೀಕು ಅವ್ರಿಗೆ ಕಾಲ್ ಮಾಡಿ ಸಿನಿಮಾ ಹೇಗಿದೆ ಅಂತ ಕೇಳಿ ತಿಳ್ಕೊಳ್ಳಿ. ನಾನು ಅದಕ್ಕೆ ನನ್ನ ಎಲ್ಲ ಕ್ಯಾಂಪೇನಲ್ಲೂ ಎಲ್ಲ ಪೋಸ್ಟರ್ಸಲ್ಲೂ ಹಾಕ್ಸ್ಬಿಟ್ಟಿದ್ದೀನಿ #IamGod ಹೇಗಿದೆ ಅಂತ. ನನಗೆ ನಿಮ್ಮಿಂದ ಬೇಕಾಗಿರೋದಷ್ಟೇ ಅದೊಂದು ಕ್ವೆಶ್ಚನ್, ಈ ಸಿನಿಮಾ ಹೇಗಿದೆ ಅಂತ ಕೇಳಿ ತಿಳ್ಕೊಳ್ಳಿ. ಚೆನ್ನಾಗಿದೆ ಅಂದರೆ ಮಾತ್ರ ನೋಡಿ, ಇಲ್ಲ ಅಂದರೆ ನನಗಲ್ಲ ಅಂತ ನಾನು ಮನೆಗೆ ಹೋಗ್ತೀನಿ. Thank you ಎಲ್ಲರಿಗೂ, thank you. ಕೊನೆಯದಾಗಿ ಬೆಂಗಳೂರಲ್ಲೇ ಫಂಕ್ಷನ್ ಮಾಡಬೇಕು ಅಂತ ಎಷ್ಟೇ ಟ್ರೈ ಮಾಡಿದ್ರು ಎರಡು ಸಲಿನೂ ಮೈಸೂರಿಗೆ ಕರ್ಸ್ಕೊಂಡಿರೋ ಆ ಚಾಮುಂಡಿ ತಾಯಿಗೆ ನಾನು ನಮನ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. I am God. ನಾನು ಫಸ್ಟ್ I am god ಅಂತಿರೋ ರವಿ ಬಗ್ಗೆ ಮಾತಾಡಲ್ಲ, I am god dad ಬಗ್ಗೆ ಮಾತಾಡ್ತೀನಿ ಫಸ್ಟ್, ಬಸವೇಗೌಡರ ಬಗ್ಗೆ.
ಫಸ್ಟ್ ಟೈಮು ನಿಮ್ಮ ಹೋಟ್ಲಲ್ಲಿ ಒಂದು ಪಾರ್ಟಿ ಕೊಟ್ಟಿದ್ರಿ ನಮ್ಗೆ ಪಿಕ್ಚರ್ಗೆ. ತುಂಬ ನಾವು ಎಷ್ಟೋ ಜನ ಮೀಟ್ ಮಾಡ್ತಿರ್ತೀವಿ, ಕೆಲವು ಮುಖಗಳು ಕೆಲವು ವ್ಯಕ್ತಿಗಳು ಮಾತ್ರ ಮನಸ್ಸಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಅದೇ ಥರ ನೀವೊಬ್ಬರು, ನಿಮಗೆ ಗೊತ್ತಿರ್ಬೋದು, ಅವತ್ತಿಂದ ಇವತ್ತರೆಗೂ ನಾನು ನಿಮ್ಮ ಟಚಲ್ಲಿದ್ದೀನಿ, ನೀವು ನನ್ನ ಟಚಲ್ಲಿದ್ದೀರಾ. ರವಿ ಗೊತ್ತಿತ್ತು ನಿಮ್ಮ ಮಗ ಅಂತ, ಅವ್ರು ಬಂದಾಗಲೂ ಗೊತ್ತಿತ್ತು. ಅವ್ರು ಹೇಳಿದ್ರು ಬಂದು ನಾನು ಸಿನಿಮಾಲಿ ವರ್ಕ್ ಮಾಡ್ತೀನಿ ಅಂತ. ಸಹಜವಾಗಿ ಅನಿಸಿತ್ತು. ಆಮೇಲೆ ನನಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸ್ಕ್ರಿಪ್ಟಿಂದ ಸ್ಟಾರ್ಟ್ ಆಗಬೇಕು, ಸ್ಕ್ರಿಪ್ಟ್ ಇಲ್ಲದೆ ಮಧ್ಯದಲ್ಲಿ ಬಂದರೆ ಗೊತ್ತಾಗಲ್ಲ ಅನ್ನೋದಕ್ಕೋಸ್ಕರ ನಿಮ್ಮನ್ನು ಸ್ವಲ್ಪ ಅವಾಯ್ಡ್ ಮಾಡಿದೆ. ನೋಡಿ, ಗೊತ್ತಿಲ್ಲದೆ ನಾನು ಒಬ್ಬ ಕಲಾವಿದನ ಫಸ್ಟ್ ಅವಮಾನ ಅಂತೆ, ಆಮೇಲೆ ಅನುಮಾನ, ಆಮೇಲೆ ಸನ್ಮಾನ. ನೀವು ಫಸ್ಟೇ ದಾಟ್ಬಿಟ್ಟಿದ್ರೆ ಅವಮಾನ ಆಗೋಗಿದೆ. ಈಗ ಒಂದು ಸ್ವಲ್ಪ ಅನುಮಾನದಲ್ಲಿದ್ದಾರೆ. ಪಿಕ್ಚರ್ ಇದೆ ರಿಲೀಸ್ ಆದಮೇಲೆ ಸನ್ಮಾನ ಆಗ್ಬೋದು ನಿಮಗೆ ಖಂಡಿತ. <laughs> ಸೊ ಅವತ್ತಿಂದ ಆ ಸಂಬಂಧ ನಮ್ಮದು ನಿಮ್ಮದು, ಅದೇ ಥರ ರವಿ ಅವ್ರದ್ದು ಸಂಬಂಧ ಆಯಿತು. ನಮ್ಮ ಜೊತೆಲಿ ಪಿಕ್ಚರ್ ಮಾಡಿದ್ರಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲ ವರ್ಕ್ ಮಾಡಿದ್ರು. ಅವ್ರು ತುಂಬ ಸಹಾಯ ಮಾಡಿದ್ದಾರೆ ನಮಗೆ. ತುಂಬ ಇಲ್ಲೆಲ್ಲ ಹೇಳ್ತಾರೆ, ನನಗೆ ಇದೆಲ್ಲ ಗೊತ್ತೇ ಇಲ್ಲ ನಿಜವಾಗ್ಲೂ. ಮಂಜ ಹೇಳಿರೋದು, ನೀವು ಪಕ್ಕದಲ್ಲಿ ಇದ್ದಿದ್ದು, ಇದೆಲ್ಲ ಹೇಳಿದ್ರೆ ಅಯ್ಯೋ ನಾವು ಕೆಲವು ಸತಿ ಈ ಸಿನಿಮಾದಲ್ಲಿ ಇನ್ವಾಲ್ವ್ ಆಗಿ ಇಷ್ಟೊಂದು ಕೆಟ್ಟದಾಗ ನಾವು ನಡ್ಕೊಂಡ್ಬಿಡ್ತೀವ ಅನ್ಸುತ್ತೆ ಕೆಲವು ಸತಿ.
ಕೆಲಸ ಮಾಡ್ತಿದ್ದೆ ಅಷ್ಟೇ ಸರ್.
ಅಲ್ಲ, ಗೊತ್ತಿಲ್ಲ ನನಗೆ ಇಷ್ಟೊಂದು ನಿಮಗೆ ಈ ಥರ ಯಾರೋ ಹೋಗಿ ಅಂತ ಹೇಳಿರೋದು ಅದೆಲ್ಲ ನನಗೆ ಗೊತ್ತೇ ಇಲ್ಲ. ನನಗೆ ನೀವು ಬರ್ತಿದ್ರಿ, ಎಲ್ಲರ ಜೊತೆ ಇರ್ತಿದ್ರಿ ಅಂತ. ನನಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಯಾಕೆ ಆಗಲಿಲ್ಲ ಅಂದರೆ ನೀವು ಸ್ಕ್ರಿಪ್ಟ್ ಇದ್ದಿರಲಿಲ್ಲ, ಅದಕ್ಕೆ ಒಂದೇ ಕಾರಣ. ನೀವು ಲಾಸ್ಟಲ್ಲಿ ಬಂದು ಜಾಯಿನ್ ಆದ್ರಿ. ಅಂದರೆ I am god ಅಂತ ಹಾಕ್ಬಿಟ್ಟು ಡೆವಿಲ್ ಮುಖ ಹಾಕ್ಬಿಟ್ಟಿದ್ದೀರ ಗಾಡ್ ಒಳಗಡೆ, ಅದೇ ಆಶ್ಚರ್ಯ. ಏನು ಸರ್ ಇದಲ್ವ ಟ್ವಿಸ್ಟು? ಹಾಂ, ಭಾಳ ವಿಚಿತ್ರವಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. You are also looking very beautiful, you acted very well. I wish you all the best. ಆಮೇಲೆ ಈ ಸಿನಿಮಾದಲ್ಲಿ ಮಾಡಿರೋ ಎಲ್ಲರಿಗೂ, ಶ್ರುತಿ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಖಂಡಿತ ನೀವು ಹೇಳಿದ್ರಲ್ಲ, ಸೂಪರಾಗಿ ಹೇಳಿದ್ರಿ ನೀವು, ಪಿಕ್ಚರ್ ಚೆನ್ನಾಗಿದ್ದರೆ ಕೇಳಿ ಬನ್ನಿ ಅಂದ್ರಲ್ಲ, ಅದು ಸೂಪರ್. ಅದು ಕಾನ್ಫಿಡೆನ್ಸ್ ಅನ್ನೋದು. ಏನು ಹೇಳಿ, ಸುಮ್ಮನೆ ನೋಡಿ ನೋಡಿ ಅನ್ನೋದಕ್ಕಿಂತ ನನ್ನ ಪಿಕ್ಚರ್ ನೋಡಿ, ನೋಡಿರೋರ್ನ ಕೇಳಿ ಚೆನ್ನಾಗಿದೆ ಅಂದರೆ ಮಾತ್ರ ಬನ್ನಿ ಅಂದ್ರಲ್ಲ, ಸೂಪರ್ ಅದು. ಖಂಡಿತ ನನಗೇನೋ ಅನ್ನಿಸ್ತಾ ಇದೆ, ಟ್ರೈಲರ್ ನೋಡಿದೆ, ಸಾಂಗ್ ನೋಡಿದೆ, ಆಮೇಲೆ ನನಗೆ ಗೊತ್ತು ನೀವು ಎಷ್ಟು ಸುಮಾರು ಒಂದು 2 ವರ್ಷದಿಂದ ಈ ಸಿನಿಮಾ ಮಾಡ್ತಿದ್ದೀರಾ. ನಿಮಗಿಂತ ಜಾಸ್ತಿ ನಂಗೆ ಸಂದೀಪ್ ಇದ್ದಾರಲ್ಲ, ಅವ್ರು ತುಂಬ ಹೇಳ್ತಾನೆ ಇರ್ತಾರೆ, ಅಲ್ಲ ರೀ 2 ವರ್ಷದಿಂದ ಸರ್ ಅವ್ರು ಕಾಂಪ್ರಮೈಸ್ ಆಗಲ್ಲ ಸರ್, ಸರ್ ಅವರು ಒಂದು ಸಾಂಗ್ ಮಾಡೋದಕ್ಕೆ ಒಂದು ತಿಂಗಳು ಪ್ರಿಪ್ರೇಷನ್ ತೊಗೊತಾರೆ ಸರ್. ಈ ಥರ ನೀವು ಮಾಡ್ಕೊಂಬಂದಿದ್ದೀರ ಈ ಸಿನಿಮಾನ. ನನಗೇನೋ ತುಂಬ ವಿಶ್ವಾಸ ಇದೆ, ಚೆನ್ನಾಗಿ ಆಗೇ ಆಗುತ್ತೆ ನಿಜವಾಗ್ಲೂ. ನೋಡಿ, ನೀವೇ ಹೇಳ್ದಂಗೆ ಬೆಂಗಳೂರಲ್ಲಿ ಮಾಡಬೇಕಾಗಿತ್ತು ಸರ್ ಪ್ರೋಗ್ರಾಮು. ನೋಡಿ, ನನಗೆ ಗೊತ್ತಿದೆ ಮೈಸೂರಿಗೆ ಬಂದೆ, ಮೈಸೂರಲ್ಲಿ ಮಾಡ್ತಾ ಇದ್ದೀರಾ. ಚಾಮುಂಡಿ ತಾಯಿ ಖಂಡಿತ ನಿಮ್ಗೆ ಆಶೀರ್ವಾದ ಮಾಡ್ತಾಳೆ. ಎಲ್ಲದಕ್ಕಿಂತ ನಿಮ್ಮ ಅಪ್ಪ ಅಮ್ಮನ ಆಶೀರ್ವಾದ ನಿಮಗಿದೆ, ಖಂಡಿತ ಒಳ್ಳೇದಾಗತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಇನ್ನೇನಾರ ವಿಷಯ ಇದೆಯಾ?
ಇನ್ನೊಂದು ಚಿಕ್ಕ ರಿಕ್ವೆಸ್ಟು.
ಹಾಂ.
ಸೊ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಚಿಕ್ಕ ವಯಸ್ಸಿಂದ ಉಪ್ಪಿ ಸರ್ ಸಿನಿಮಾಗಳನ್ನ ನೋಡಿ ಬೆಳೆದಿರೋರು. ಅವ್ರ ಡೈರೆಕ್ಷನ್ಗೆ ನಾನು ಮಾತ್ರ ಅಲ್ಲ, ಪೂರ್ತಿ ಪ್ರಪಂಚನೇ ಫ್ಯಾನ್ ಆಗಿದೆ. ಆ್ಯಂಡ್ I am god ಸಿನಿಮಾದಲ್ಲಿ ನನಗೊಂದು ಒಳ್ಳೆ ಅದ್ಭುತವಾದ ಪಾತ್ರನ ಕೊಟ್ಟಿರುವಂತಹ ನಮ್ಮ ರವಿ ಸರ್ಗೆ ತುಂಬ thanks sir, thank you so much. And Avinash sir ಇದ್ದಾರೆ.
ಸೊ ಇಂಥ ದೊಡ್ಡ ಲೆಜೆಂಡ್ಗಳ ಮುಂದೆ ಸ್ಕ್ರೀನ್ ಹಂಚೋದಾದ್ರೂ ಬಿಡಿ, ಇವತ್ತು ಇವ್ರ ಜೊತೆಗೆ ಇದ್ದೀನಿ ಅಂದ್ರೇ ತುಂಬ ಖುಷಿಯಾಗುತ್ತೆ ನನಗೆ. Thank you so much. ನಾವು ಹೊಸ ಕಲಾವಿದರು, ನಮ್ಮನ್ನು ನೀವೆಲ್ಲರೂ ಪ್ರೀತಿಸಬೇಕು, ಹಾಗೆ ನಮಗೆ ಪ್ರೋತ್ಸಾಹ ಮಾಡ್ತಾ ಇರಬೇಕು. ಸೊ ನಿಮ್ಮ ಆಶೀರ್ವಾದದಿಂದ ನಾವು ಇನ್ನಷ್ಟು I am god ಅಂತಹ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇರ್ತೀವಿ. Thank you so much.
Thank you, thank you. Shruti, ಬನ್ನಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಚೇತನ್ ದುರ್ಗ. ಕಾರ್ಯಕ್ರಮಕ್ಕೆ ಬಂದಿರುವಂಥ ಉಪ್ಪಿ ಸರ್ಗೆ, ಅವಿನಾಶ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. ನಾನಾವಾಗ ಸ್ಕೂಲಿಂಗ್ ಟೈಮು, ಸ್ಕೂಲ್ ಓದಬೇಕಾದ್ರೆ ಎ ಫಿಲಮ್ನ ನಾನು ಟಿವಿಲಿ ನೋಡಿದ್ದು. ಎ ಫಿಲಮ್ಗೆ ಎಷ್ಟು ದೊಡ್ಡ ಫ್ಯಾನ್ ಅಂದರೆ, DD 1ನಲ್ಲಿ ಪ್ರತಿ ಸರಿ ಒಂದು ತಿಂಗಳು, 2 ತಿಂಗಳು ಪ್ರತಿ ಸರಿ ಹಾಕೋರು. ಪ್ರತಿ ಸರಿನೂ ಫುಲ್ ನೋಡ್ತಾ ಇದ್ದೆ. ಆ ಫಿಲಮ್ ಅಷ್ಟಿಷ್ಟ ಆದಮೇಲೆ ಉಪ್ಪಿ ಸರ್ ಮನೆಗೆ ಒಬ್ಬ ಫ್ರೆಂಡ್ ಮೂಲಕ ಅವ್ರ ಮನೆಗೆ ಹೋಗಲೇಬೇಕು ಅಂತ ಸರ್ ಬರ್ಡೇಗೆ ಒಂದ್ಸರಿ ಹೋಗಿ ಸರ್ ಜೊತೆ ಒಂದು ಫೋಟೋ ಬೇಕು ಅಂತ ಸರ್ ಜೊತೆ ತೆಗೆಸ್ಕೊಂಬಂದಿದ್ದೆ ಮನೆಯಲ್ಲಿ. ನಿಮಗೆ ನೆನಪಿರಲ್ಲ ಬಿಡಿ ಸರ್. ಅಷ್ಟು ದೊಡ್ಡ ಫ್ಯಾನು. ಮತ್ತು ಅವಿನಾಶ್ ಸರ್ ನೋಡಿ ಕಲ್ತಿದ್ದು ತುಂಬ ಇದೆ. ಒಬ್ಬ ಕಲಾವಿದನಾಗಿ ದೊಡ್ಡ ದೊಡ್ಡ ಕಲಾವಿದರ ಅವರ ನಟನೆ ಹೇಗಿರುತ್ತೆ, ಅವರ ಹಾವಭಾವ ಹೇಗಿರುತ್ತೆ, ಅದನ್ನ ನೋಡಿ ತುಂಬ ಕಲಿತಾ ಇರ್ತೀವಿ. ಅವಿನಾಶ್ ಸರ್ ಮೈನ್ಯೂಟ್ ಎಕ್ಸ್ಪ್ರೆಷನ್ಸ್ನ ಅದನ್ನೆಲ್ಲ ನೋಡಿ ತುಂಬ ಕಲ್ತಿದ್ದೀನಿ. ತುಂಬ ತುಂಬ thanks sir. ಮತ್ತು ರವಿ ಸರ್ ಬಗ್ಗೆ ಹೇಳೋದಾದರೆ, ರವಿ ಸರ್ ಈ ಒಂದು ಇಂಡಿಯಾಗೆ ಒಬ್ಬ ಟಾಪ್ ನಿರ್ದೇಶಕರಾದ ಉಪ್ಪಿ ಸರ್ ಗರಡಿಲಿ ಕಲ್ತಂಥವ್ರು. ಅಂದರೆ ಅಷ್ಟು ಕ್ರಿಯೇಟಿವ್ ಪರ್ಸನ್ ಜೊತೆ ವರ್ಕ್ ಮಾಡಿದಾಗ ಅವರು ಎಷ್ಟು ಕ್ರಿಯೇಟಿವ್ ಆಗಿರ್ತಾರೆ ನಿಮಗೆ ಗೊತ್ತಾಗತ್ತೆ. ಈ ಸಿನಿಮಾ ಮಾಡಬೇಕಾದ್ರೆ ನಾನು ಶಕ್ತಿ ಎಲ್ಲ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸರ್ ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಡೈರೆಕ್ಷನ್ ಮಾಡ್ತಾರೆ. ಸರ್ ಆ್ಯಕ್ಟಿಂಗ್ ಅಂತೂ ತುಂಬ ನೋಡ್ತಿದ್ರೆ ಸಖತ್ ಇಷ್ಟ ಆಯಿತು. ಸರ್ ಒಂದು ಲೆವೆಲ್ಗೆ ಖಂಡಿತ ಹೋಗಿ ಹೋಗ್ತಾರೆ ಅಂತ ನಾವೀಗ ಮಾತಾಡ್ಕೋತಾ ಇದ್ವಿ. ಅಷ್ಟು ಚೆನ್ನಾಗಿ ಡೈರೆಕ್ಷನ್ ಮಾಡ್ತಾಯಿದ್ರು, ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾಯಿದ್ರು. ಸಿನಿಮಾ ಈಗ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಟ್ರೇಲರಲ್ಲೆಲ್ಲ ಎಷ್ಟು ಚೆನ್ನಾಗಿ ಒಂದಷ್ಟು ವಿಷಯಗಳನ್ನ ಈಗಿನ ಸಂದರ್ಭಕ್ಕೆ, ಈಗಿನ ಪ್ರಸ್ತುತ ಇದಕ್ಕೆ ಹೇಗೆ ಬೇಕೋ ಹಾಗೆ ಯಂಗ್ಸ್ಟರ್ಸ್ಗೆ ಇಷ್ಟ ಆಗೋ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಖಂಡಿತ ಈ ಸಿನಿಮಾ ಒಂದು ಹಂತಕ್ಕೆ ಹೋಗೇ ಹೋಗುತ್ತೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇರಲಿ. ನನ್ನನ್ನು ಗುರುತಿಸಿ ಒಂದು ಚಿಕ್ಕ ಅವಕಾಶ ಕೊಟ್ಟಿದ್ದಕ್ಕೆ, ಒಂದು ದೊಡ್ಡ ಅವಕಾಶ, ಸಾರಿ, ಈ ಒಂದು ದೊಡ್ಡ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks sir, ತುಂಬ thanks. Thank you so much sir.
Thank you sir, thank you.
ನನ್ನ ಹೆಸರು ಆಯುಷ್ ಅಂತ. ನಾನು ಫಸ್ಟ್ ಆಫ್ ಆಲ್ ಕಾಲೇಜಲ್ಲಿ ಆಚೆ ಕೂತ್ಕೊಂಡಾಗ ರವಿ ಸರ್ ಮತ್ತು ದರ್ಶನ್ ಸರ್ ಬಂದಿದ್ದರು ಲೊಕೇಶನ್ ನೋಡೋಕ್ಕೆ. ಹಾಗೆ ನೋಡಿಬಿಟ್ಟು ಸೆಲೆಕ್ಟ್ ಮಾಡಿದ್ರು. ನನಗೆ ಗೊತ್ತಿಲ್ಲ, ಆ್ಯಕ್ಟಿಂಗ್ ಬರಲ್ಲ ಅಂತ ಹೇಳಿದೆ ಮೊದಲು. ನಾನು ನೋಡ್ಕೊಳ್ತೀನಿ ಬಾ ಅಂತ ಎಲ್ಲ ಹೇಳಿದ್ರು. ಹಾಗೆ ಬಂದೆ. ಫಸ್ಟ್ ಡೇ ಕ್ಯಾಮ್ರಾ ಎದುರಿಸೋಕ್ಕೆ ಸ್ವಲ್ಪ ಭಯ ಆಯಿತು. ಹೇಗೋ ಹೆಲ್ಪ್ ಮಾಡಿದ್ರು. Thank you sir. ಹಾಗೆ ಉಪ್ಪಿ ಸರ್ಗೂ thank you sir ಬಂದಿದ್ದಕ್ಕೆ. And Avinash sir, thank you.
ಯಾರು ನಿಮ್ಮ ಪಾತ್ರಗಳ ಬಗ್ಗೆ ಹೇಳಲಿಲ್ಲ, ರಿವೀಲ್ ಮಾಡೋಕ್ಕಾಗಲ್ಲ ಅಂದ್ರೆ.
ತುಂಬ ಎಷ್ಟೋ ವಿಷಯಗಳು ನಂಗೆ ತೋರ್ಸೋಕ್ಕಾಗಿಲ್ಲ.
ತುಂಬ ಜನ ಪ್ರೀತಿಯಿಂದ ನಾನು ಒಳ್ಳೇದಕ್ಕೋಸ್ಕರನೇ ಹೇಳಿದ್ರು, ಇಲ್ಲ ಇನ್ನೊಂದು ಸ್ವಲ್ಪ ತೋರಿಸು ಅಂತ, ಅಂದರೆ ಗೊತ್ತಾಗಲಿ ಜನಕ್ಕೆ, ಬಾಬಾ ಒಳಗೆ ಬರಬೇಕು ಅಂತ. ನಾನು ಯೋಚನೆ ಮಾಡಿದೆ, ನಾನೇ ತಪ್ಪು ಮಾಡ್ತಾ ಇದ್ದೀನ, ಹೌದಾ, ಇನ್ನೊಂದು ಸ್ವಲ್ಪ ತೋರಿಸ್ಬೇಕಾ ಅಂತ. ಬಟ್ ಅದೆಲ್ಲೋ ನನಗೆ ಯಾವ ಥರ ಫೀಲಿಂಗ್ ಕೊಡ್ತು ಅಂದರೆ, ನಾನು ಕಾಫಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲರೂ ಬಂದು ರುಚಿ ನೋಡಲಿ ಅಂತ. ಒಂದು ಕಾಫಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲ ಬಂದು ರುಚಿ ನೋಡಲಿ ಅಂತ. ಆ್ಯಂಡ್ ಯಾರು ಬರದೇ ಹೋಗ್ಬಿಟ್ರೆ ಅನ್ನೋ ಭಯಕ್ಕೆ ಒಳಗೆ ಕರ್ಕೊಳ್ಳೋಕ್ಕೋಸ್ಕರ ಒಂದು ಸ್ವೀಟ್ ಕೊಡ್ತಾ ಇದ್ದೀನಿ. ಆ ಸ್ವೀಟ್ ತಿಂದು ಅವ್ರು ಒಳಗೆ ಬಂದರೆ ಕಾಫಿ ಟೇಸ್ಟ್ ಹೊಟ್ಟೋಗುತ್ತೆ. ಅದಕ್ಕೋಸ್ಕರ ಬೇಡ ಅಂತ ಎಷ್ಟಾಗುತ್ತೆ ಅಷ್ಟು ಮಾತ್ರ ತೋರಿಸಿದ್ದೀನಿ. ಸೊ ಇನ್ನೂ ತುಂಬ ಇದೆ. I know, ಯಾರೇ ಬಂದರೂ ಅವ್ರ ಸಿನಿಮಾ ಬಗ್ಗೆ ಇಲ್ಲ ಅದನ್ನೇ ಹೇಳೋದು. ಸೊ ಜಾಸ್ತಿ ನಾನು ಮಾತಾಡಲ್ಲ.